ಆತ್ಮೀಯ ವೀಕ್ಷಕರಿಗೆ L RAMANAIK ಮಾಡುವ ನಮಸ್ಕಾರಗಳು. ಇಂದು ನಾವು Vishmaya jagattu ಸಾವಿನ ನಂತರ ನಡೆಯುವುದೆಲ್ಲ ವಿಚಿತ್ರ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಹುಟ್ಟು ಸಾವು ಎರಡರ ನಡುವೆ ಮೂರು ದಿನದ ಬಾಳು ಎಂದು ಕವಿ ಹೇಳುತ್ತಾನೆ. ಹುಟ್ಟುವ ಮುನ್ನ ಏನಾಗಿದ್ದೇವು, ಸಾವಿನ ನಂತರ ಎಲ್ಲಿಗೆ ಹೋಗುವೆವು ಎಂಬ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಸಾವಿನ ಬಳಿಕ ಈ ಭೂಮಿ ಮೇಲೆ ಹಿಂತಿರುಗಿದವರು ಯಾರೂ ಇಲ್ಲ. ಆದರೆ ಸಾವಿನ ಬಳಿಕ ಮೂರನೇ ಜಗತ್ತನ್ನು ಪ್ರವೇಶಿಸುತ್ತೇವೆ ಎಂದು ಸಾಮಾನ್ಯವಾಗಿ ಜಗತ್ತಿನ ಎಲ್ಲಾ ಧರ್ಮಗಳು ಹೇಳುತ್ತವೆ. ಕೆಲವು ಧರ್ಮಗಳು ಇದನ್ನು ಸ್ವರ್ಗ ನರಕಗಳೆಂಬ ಲೋಕಗಳನ್ನಾಗಿಸಿದರೆ, ಇನ್ನು ಕೆಲವು ಧರ್ಮಗಳಲ್ಲಿ ಇದು ಏಳು ಆಕಾಶಗಳ ಲೋಕವಾಗಿದೆ. ವಿಶ್ವದಾದ್ಯಂತ ಲಕ್ಷಾಂತರ ಪ್ರಕರಣಗಳು ಭೂತಗಳ ಇರುವಿಕೆಯ ಬಗ್ಗೆ ಮಾಹಿತಿಯನ್ನು ನೀಡುತ್ತವೆ. ಇಂದು ಭೂತಗಳ ಬಗ್ಗೆ ಅಚ್ಚರಿ ಹುಟ್ಟಿಸುವ ಕೆಲವು ಮಾಹಿತಿಗಳನ್ನು ನೀಡುತ್ತಿದ್ದೇನೆ. ಆದರೆ ಇದನ್ನು ನಂಬುವುದೋ ಏನು ಬಿಡುವುದೋ ಅದು ನಿಮ್ಮ ಆಯ್ಕೆ ಬಿಟ್ಟ ವಿಚಾರ. ವೇದಗಳ ಪ್ರಕಾರ ಶರೀರಕ್ಕೆ ಮಾತ್ರ ಸಾವಿದ್ದು ಆತ್ಮಕ್ಕೆ ಸಾವಿಲ್ಲ. ಮನುಷ್ಯರ ಜೀವಿತಾವಧಿ ತೀರಿದ ಬಳಿಕ ಆತ್ಮವು ಈ ಶರೀರವನ್ನು ತ್ಯಜಿಸಿ ಗಾಳಿಯಲ್ಲಿರುವ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ವಿರಮಿಸುತ್ತವೆ. ವಿಧಿಯ ಕರೆ ಬಂದ ಬಳಿಕ ಗರ್ಭದಲ್ಲಿರುವ ಮನುಷ್ಯ ಶಿಶುವಿನ ಶರೀರವನ್ನು ಪ್ರವೇಶಿಸುತ್ತದೆ. ಈ ಹಂತದಲ್ಲಿರುವಾಗ ಆತ್ಮ ಗಾಢ ನಿದ್ರೆಯಲ್ಲಿರುತ್ತದೆ. ಗರ್ಭವನ್ನು ಪ್ರವೇಶಿಸಿದ ಬಳಿಕ ಆತ್ಮ ತನ್ನ ಮೂಲ ಸ್ಥಾನವನ್ನು ತಲುಪುತ್ತದೆ. ಈಗ ಆತ್ಮಕ್ಕೆ ಹಿಂದಿನ ಮತ್ತು ಈಗಿನ ಅಥವಾ ಮುಂದಿನ ಯಾವುದೇ ವಿಷಯಗಳು ತಿಳಿಯುವುದಿಲ್ಲ. ಹುಟ್ಟುವ ಮಗುವಿನ ಶರೀರದ ಮೂಲಕ ಪ್ರತಿಯೊಂದನ್ನು ಹೊಸದಾಗಿಯೇ ಕಲಿಬೇಕಾಗುತ್ತದೆ. ಆತ್ಮಗಳ ವಿಧಗಳು ಹೇಗೆ? ವೇದಗಳು ಮತ್ತು ಪುರಾಣಗಳಲ್ಲಿ ವಿವರಿಸುವ ಪ್ರಕಾರ ಆತ್ಮಗಳು ಮೂರು ರೀತಿಯಾಗಿವೆ. ಅವೆಂದರೆ ಜೀವಾತ್ಮ, ಪ್ರೇತಾತ್ಮ ಮತ್ತು ಸೂಕ್ಷ್ಮಾತ್ಮ. ಜೀವ ಇರುವ ಶರೀರದಲ್ಲಿರುವ ಆತ್ಮವೇ ಜೀವಾತ್ಮ. ಒಂದು ವೇಳೆ ಇಹಲೋಕದ ಬಯಕೆಗಳು ತೀರದೆ ದೇಹ ತ್ಯಜಿಸಿದರೆ ಜೀವಾತ್ಮ ಪ್ರೇತಾತ್ಮವಾಗಿ ಪರಿವರ್ತಿತವಾಗುತ್ತದೆ. ಈ ಪ್ರೇತಾತ್ಮ ಬೇರೆ ದೇಹಗಳನ್ನು ಆವರಿಸಿ ತನ್ನ ಬಯಕೆಗಳನ್ನು ತೀರಿಸಿಕೊಳ್ಳಲು ಯತ್ನಿಸುತ್ತದೆ. ಇಹಲೋಕದ ಸವಾರಿಯನ್ನು ಶಾಂತ ರೀತಿಯಲ್ಲಿ ಪೂರೈಸಿ ಮುಂದಿನ ಜೀವಕ್ಕೆ ಪಯಣಿಸುವ ಆತ್ಮವೇ ಸೂಕ್ಷ್ಮಾತ್ಮ. ಇದು ಹೆಬ್ಬೆರಳಿನ ಗಾತ್ರದಲ್ಲಿರುತ್ತದೆ ಹಾಗೂ ವಿಧಿಯ ಕ್ರಮದಂತೆ ಹೊಸ ದೇಹವನ್ನು ಸೇರುತ್ತದೆ ಎಂದು ಪುರಾಣಗಳಲ್ಲಿ ತಿಳಿಸಲಾಗಿದೆ. ಜೀವಿತ ವ್ಯಕ್ತಿಗಳಿಗೆ ಖಚಿತವಾದ ಭೂತಕಾಲ, ವರ್ತಮಾನ ಕಾಲ ಮತ್ತು ಅಖಚಿತವಾದ ಭವಿಷ್ಯತ್ ಕಾಲವಿದೆ. ಆದರೆ ಭೂತಗಳಿಗೆ ಕೇವಲ ಭೂತಕಾಲವಿದೆ. ಅವುಗಳಿಗೆ ವರ್ತಮಾನ ಕಾಲವೆಂಬುದೇ ಇಲ್ಲ. ಯಾವುದೇ ಒಂದು ಭೂತಕಾಲದ ಹೊತ್ತಿನಲ್ಲಿ ನಿಂತ ಅವುಗಳ ಕಾಲಗಣನೆ ಭೂತಗಳನ್ನು ಆ ಸಮಯದಲ್ಲೇ ನಿಲ್ಲಿಸಿಬಿಡುತ್ತದೆ. ಸಮಯ ನಿಂತಿರುವುದರಿಂದ ಅವುಗಳಿಗೆ ವಯಸ್ಸಾಗುವುದು ಗೊತ್ತಾಗಲ್ಲ, ತಾವು ಬೆಳೆಯುತ್ತಿರುವುದು ಗೊತ್ತಾಗಲ್ಲ, ಇದ್ದ ಸ್ಥಿತಿಯಲ್ಲೇ ಇರ್ತವೆ. ಎಲ್ಲಿವರೆಗೆ ಅಂದರೆ ಮುಕ್ತಿ ಸಿಗೋವರೆಗೆ. ಆಯುರ್ವೇದದ ಪ್ರಕಾರ ಆತ್ಮಗಳಲ್ಲಿ ಒಟ್ಟು ಹದಿನೆಂಟು ವಿಧಿಗಳಿದ್ದು ಅದರಲ್ಲಿ ಪ್ರಥಮವಾದದ್ದು ಭೂತವಾಗಿದೆ. ಶರೀರದಿಂದ ಪ್ರಾಣ ಹೋದ ಕ್ಷಣ ಆತ್ಮ ಭೂತವಾಗಿ ಮಾರ್ಪಡುತ್ತದೆ. ಆದರೆ ಮಹಿಳೆಯರ ದೇಹದಿಂದ ಹೊರ ಹೋದ ಭೂತಗಳಿಗೆ ಮೃತ ದೇಹದ ವಯಸ್ಸಿನಿಗನುಗುಣವಾದ ಹೆಸರುಗಳಿವೆ. ಚಿಕ್ಕ ವಯಸ್ಸಿನ ದೇಹವಾಗಿದ್ದರೆ ಚುಡೇಲ್ ಅಂತೇಳಿ, ಅವಿವಾಹಿತ ಮಹಿಳೆಯಾಗಿದ್ದರೆ ದೇವಿ ಅಂತೇಳಿ, ವ್ಯಭಿಚಾರಿ ಮಹಿಳೆಯಾಗಿದ್ದರೆ ದಾಯಾನ್ ಎಂಬ ಹೆಸರುಗಳಿಂದ ಈ ಭೂತಗಳ ಕರೆಯಲ್ಪಡುತ್ತವೆ. ಒಂದು ವೇಳೆ ಸಾವಿಗೆ ಹಸಿವು, ಬಾಯಾರಿಕೆ, ಮನೋಕಾಮನೆ ಪೂರ್ತಿಯಾಗದಿರುವುದು, ಜೀವನದಲ್ಲಿ ಒಮ್ಮೆಯೂ ಲೈಂಗಿಕ ಸಂಪರ್ಕವನ್ನು ಹೊಂದದೇ ಇರುವುದು, ಸದಾ ಸಿಟ್ಟಿನಿಂದ ಇರ್ತಿದ್ದವರು, ಅತಿ ಲೋಭಿಯಾಗಿದ್ದವರು, ಅತಿ ಆಸೆ ಬುರುಕರು, ಈ ವ್ಯಕ್ತಿಗಳೇ ಭೂತಗಳಾಗುತ್ತಾರೆ. ಒಂದು ವೇಳೆ ಅಪಘಾತ, ಕೊಲೆ, ಆತ್ಮಹತ್ಯೆ ಮೂಲಕ ಜೀವಿತ ಕಾಲಕ್ಕೂ ಮುನ್ನವೇ ಸಾವು ಸಂಭವಿಸಿದರೂ ಭೂತಗಳಾಗುತ್ತಾರೆ. ಈ ವ್ಯಕ್ತಿಗಳ ಆತ್ಮಕ್ಕೆ ಶಾಂತಿ ನೀಡಲು ಕೆಲವು ಪುನಸ್ಕಾರಗಳನ್ನು ನಡೆಸುವುದು ಅಗತ್ಯವಾಗಿದೆ. ಗರುಡ ಪುರಾಣದ ಪ್ರಕಾರ ಭೂತಗಳಿಗಾಗಿಯೇ ಒಂದು ವಿಶಿಷ್ಟ ಪ್ರದೇಶವಿದೆ. ಒಂದು ವೇಳೆ ಸತ್ತ ಬಳಿಕ ಶಾಂತಿಗಾಗಿ ಯಾವುದಾದರೂ ಪೂಜೆ ಪುನಸ್ಕಾರಗಳು ನಡೆದೇ ಇದ್ದರೆ ಅವು ಆ ಪ್ರದೇಶದಲ್ಲಿ ಹೆಚ್ಚು ಕಡಿಮೆ ಶಾಶ್ವತವಾಗಿಯೇ ನೆಲೆಸಿಬಿಡ್ತವೆ. ಇಲ್ಲಿಂದ ಅವು ವಿಶ್ವದಾದ್ಯಂತ ಅಲೆದಾಡುತ್ತಾ ತಮ್ಮ ಮುಕ್ತಿಗಾಗಿ ಕಾಯ್ತಿರ್ತವೆ. ಭೂತಗಳಿಗೆ ಸದ್ದು ಮತ್ತು ಪ್ರಕಾರವಾದ ಬೆಳಕು ಅಂದರೆ ಆಗಲ್ಲ. ಇವು ತಮ್ಮ ಹಿಂದಿನ ಸಂಬಂಧಗಳನ್ನು ಮರುಕಳಿಸಲು ಅಥವಾ ತಮಗೆ ಮುಕ್ತಿ ನೀಡಲು ಸಾಧ್ಯವಿರುವ ಜನರ ಅಕ್ಕಪಕ್ಕದಲ್ಲೇ ಸುಳಿದಾಡ್ತಿರ್ತವೆ. ವಿರಮಿಸಲು ಅವು ಬಹುಕಾಲದಿಂದ ಪಾಳು ಬಿದ್ದಿರುವಂಥ ಮನೆಗಳನ್ನೇ ಮಾತ್ರ ಆಶ್ರಯಿಸುತ್ತವೆ. ಭೂತಗಳಿಗೆ ಮುಕ್ತಿ ಬೇಕಾಗಿದೆ. ಮುಕ್ತಿಯನ್ನು ಹುಡುಕುತ್ತಾ ಅವು ಅಲೆದಾಡ್ತಿರ್ತವೆ. ಅವುಗಳಿಗೆ ತಿನ್ನುವ ಮತ್ತು ಕುಡಿಯುವ ಬಯಕೆ ಬಹಳಷ್ಟಾಗಿರ್ತದೆ. ಸಾಮಾನ್ಯವಾಗಿ ಹಗಲಿನಲ್ಲಿ ಇವು ಹೊರಬರೋದಿಲ್ಲ. ಕತ್ತಲಿನಲ್ಲಿ ಮತ್ತು ಕಾಡಿನಲ್ಲಿ ಅಥವಾ ನೆರಳಿನಲ್ಲಿ ಅಥವಾ ಖಾಲಿ ಬಿದ್ದ ಮನೆಯಲ್ಲಿ ಇವು ಅಡ್ಡಾಡ್ತಿರ್ತವೆ. ಸೊ ಅಳ್ಳೆದೆ ಇರುವಂಥವ್ರು ಮತ್ತು ಅಂಜು ಬರುತ್ತಂಥ ವ್ಯಕ್ತಿಗಳನ್ನು ಮಾತ್ರ ಇವು ಆವರಿಸ್ತವೆ, ತಮ್ಮ ಶಕ್ತಿಯನ್ನು ಪ್ರದರ್ಶಿಸ್ತವೆ. ಕುಂಡಲಿಯಲ್ಲಿ ಆತನಿಗೆ ಅಥವಾ ಆಕೆಗೆ ಪ್ರೇತಯೋಗವಿದೆ ಎಂದು ಬರೆದಿದ್ರೆ ಇವರು ಹೆಚ್ಚಾಗಿ ಏಕಾಂಗಿಯಾಗಿರ್ತಾರೆ. ಇವರು ಮನೆಯಲ್ಲಿ ವಾಸ ಪಡಲು ಇಚ್ಛೆ ಪಡುವುದಿಲ್ಲ. ಇವರು ದೇವರ ಪ್ರಾರ್ಥನೆಯಲ್ಲಿ ಭಾಗವಹಿಸುವುದಿಲ್ಲ. ಇವರು ಯಾವಾಗಲೂ ಅಸ್ವಚ್ಛವಾಗೇ ಇರ್ತಾರೆ. ಇವರು ರಾತ್ರಿ ಎಚ್ಚರವಾಗಿದ್ದು ಚಿತ್ರ ವಿಚಿತ್ರ ಸದ್ದುಗಳನ್ನು ಮಾಡ್ತಿರ್ತಾರೆ. ಇವರಿಗೆ ಅನಾರೋಗ್ಯ ಸದಾ ಬಾಧಿಸ್ತಾ ಇರ್ತದೆ. ಇವರು ಯಾವುದೇ ಕಾರ್ಯವನ್ನು ಒಂಟಿಯಾಗಿ ಮಾಡಲು ಇಚ್ಛಿಸ್ತಾರೆ. ಇವರು ಮುಂಗೋಪಿಗಳಾಗಿದ್ದು ಚಿಕ್ಕ ಚಿಕ್ಕ ವಿಷಯಕ್ಕೂ ಕೋಪ ಮಾಡಿ ಮುಖ ಕೆಂಪೇರಿಸುತ್ತಾರೆ. ಇಷ್ಟು ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.